ಬೆದರಿಕೆಗೆ ಹೆದರೋರಲ್ಲ ಅಂತ ಖಡಕ್ ಉತ್ತರ ಕೊಟ್ಟ ರಜತ್. ಗಂಡ ಬೇಕು ಅಂದ್ರೆ ರಿಟರ್ನ್ ಕರ್ಸ್ಕೊಳ್ಳಿ ಅಂತ ಜೀವ ಬೆದರಿಕೆ. ಬೆದರಿಕೆ ವಿರುದ್ಧ ದೂರು ದಾಖಲಿಸಿದ ರಜತ್ ದಂಪತಿ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯದಲ್ಲಿ Dharmasthala ಗ್ರಾಮ ವ್ಯಾಪ್ತಿಯಲ್ಲಿ ಈ ಹಿಂದೆ ನಡೆದಿದೆ ಎನ್ನಲಾದ ಕೃತಿ ಪ್ರಕರಣ ವಿಚಾರ ಹಾಗೂ ಶವಗಳನ್ನು ಹೂಳಲಾಗಿದೆ ಅನ್ನೋ ವಿಚಾರ ಗಂಭೀರವಾಗಿ ಚರ್ಚೆ ಆಗ್ತಿರೋ ಸಂದರ್ಭದಲ್ಲೇ ಮತ್ತೊಂದು ವಿವಾದ ಶುರುವಾಗಿದೆ. ಇದರಲ್ಲಿ ಕರಾವಳಿ ವರ್ಸಸ್ ಮಂಡ್ಯ ಅನ್ನೋ ವಿಷಯ ಭಾರಿ ಚರ್ಚೆ ಕಾರಣ ಆಗಿದೆ. ಅದರಲ್ಲೂ ನಟ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ರಜತ್ ಅವರಿಗೆ ಜೀವ ಬೆದರಿಕೆ ಹಾಕಲಾಗಿದ್ದು, ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗೆ ಕಾರಣ ಆಗಿದೆ. Dharmasthala ಗ್ರಾಮದಲ್ಲಿ ಆಗಸ್ಟ್ 6ಕ್ಕೆ ಗಲಾಟೆ ನಡೆದಿದ್ದು, ಕೆಲ ಸ್ವತಂತ್ರ ಪತ್ರಕರ್ತರ ಮೇಲೆ ಹಲ್ಲೆ ನಡೆದಿದೆ. ಗಲಾಟೆ ನಡೆದ ಸ್ಥಳದಲ್ಲಿ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ರಜತ್ ಸಹ ಹಾಜರಿದ್ದರು. ಈ ವೇಳೆ ಸೌಜನ್ಯ ಕುಟುಂಬವನ್ನ ಭೇಟಿಯಾಗಕ್ಕೆ ಹೋಗಿದ್ದ ರಜತ್ ವಿರುದ್ಧ ವಾಗ್ದಾಳಿ, ನೂಕಾಟ, ತಳ್ಳಾಟಗಳು ನಡೆದಿತ್ತು. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ರಜತ್ ಹಾಗೂ ಅವರ ಕುಟುಂಬದ ವಿರುದ್ಧ ಜೀವ ಬೆದರಿಕೆ ಮಾಡಿದ್ದಾರೆ ಅಂತ ಆರೋಪಿಸಿ ಡಿಜಿಐಜಿಪಿಗೆ ದೂರನ್ನು ದಾಖಲಿಸಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, Dharmasthala ಗಲಾಟೆ ಪ್ರಕರಣದಲ್ಲಿ ಬಿಗ್ ಬಾಸ್ ಸ್ಪರ್ಧಿ ರಜತ್ ಮತ್ತು ಅವರ ಪತ್ನಿ ಅಕ್ಷತಾ ಡಿಜಿಐಜಿಪಿ ಕಚೇರಿಗೆ ಆಗಮಿಸಿ ತಮಗೆ ಬಂದಿರೋ ಜೀವ ಬೆದರಿಕೆ ಸಂದೇಶಗಳು ಮತ್ತು ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರನ್ನು ದಾಖಲಿಸಿದ್ದಾರೆ. ರಜತ್ ಅವರ ಪತ್ನಿ ಅಕ್ಷತಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೊಲೆ ಮಾಡುವೆ, ಕತ್ತರಿಸುವೆ ಅನ್ನೋ ಬೆದರಿಕೆ ಸಂದೇಶಗಳು ಬಂದಿದೆ ಅಂತ ಆರೋಪಿಸಿ ಈ ದೂರನ್ನು ದಾಖಲು ಮಾಡಲಾಗಿದೆ. ಸದ್ಯ ಈ ದೂರು ಸೈಬರ್ ಠಾಣೆಗೆ ವರ್ಗಾವಣೆಯಾಗಿದೆ. ಇನ್ನು ದೂರು ನೀಡಿದ ಬಳಿಕ ಈ ಬಗ್ಗೆ ಮಾತನಾಡಿರುವ ರಜತ್, ನಾವು Dharmasthalakಕ್ಕೆ ಸೌಜನ್ಯಕ್ಕಾಗಿ ನ್ಯಾಯ ಕೇಳೋಕೆ ಹೋಗಿದ್ದೆವು. ಯಾವುದೇ ಜಾತಿ, ಧರ್ಮ, ದೇವಸ್ಥಾನದ ಬಗ್ಗೆ ನಾವು ಮಾತೇ ಆಡಿಲ್ಲ. ಹಾಡ್ ಹಗಲೇ ನಮ್ಮ ಕಣ್ಮುಂದೆ ಗಲಾಟೆ ನಡೆದಿದೆ. ಹಲ್ಲೆ ಮಾಡಿದವರ ವಿರುದ್ಧ ಮತ್ತು ಬೆದರಿಕೆ ಸಂದೇಶ ಕಳುಹಿಸಿದವರ ವಿರುದ್ಧ ದೂರನ್ನ ಕೊಟ್ಟಿದ್ದೇವೆ. ನಾವು ಬೆದರಿಕೆಗಳಿಗೆ ಹೆದರೋರಲ್ಲ ಅಂತ ಹೇಳಿದ್ದಾರೆ. ಇನ್ನು ಶಾರದಾ ಭಟ್ ಅನ್ನೋ ಮಹಿಳೆಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ರಜತ್ ಅವರಿಗೆ ಬೆದರಿಕೆ ಹಾಕುವಂತೆ ಮಾತನಾಡಿರೋದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಶಾರದಾ ಭಟ್ ಅನ್ನೋರು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ನಲ್ಲಿ ಬರೆದುಕೊಂಡಿರೋದು ಭಾರಿ ಚರ್ಚೆಗೂ ಕಾರಣ ಆಗಿತ್ತು. ಶಾರದಾ ತಮ್ಮ ಸಾಮಾಜಿಕ ಜಾಲತಾಣದ ಸ್ಟೇಟಸ್ನಲ್ಲಿ ನಿನ್ನ ಗಂಡನನ್ನ ವಾಪಸ್ ಕರೆಸಿಕೋ, ಇದು ಮಂಡ್ಯ ಅಲ್ಲ ಕರಾವಳಿ ಅನ್ನೋ ಸಂದೇಶವನ್ನ ಕಳಿಸಿದ್ರು. ಇದು ಜೀವ ಬೆದರಿಕೆಯಾಗಿದ್ದು ದೂರನ್ನ ಕೊಟ್ಟಿದ್ದೇವೆ, ನಾವು ಮಂಡ್ಯದವರು, ಹುಟ್ಟಿ ಬೆಳೆದಿದ್ದು ಮಂಡ್ಯದಲ್ಲಿ, ವಾಪಸ್ ಕರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. Dharmasthaladaಲ್ಲಿ ಯೂಟ್ಯೂಬರ್ಸ್ಗಳಿಗೆ ಸಂಬಂಧಿಸಿದ ಗಲಾಟೆಗೆ ರಜತ್ ಸೇರಿದಂತೆ ಕೆಲವರು ಕಾರಣ ಅಂತ ಸ್ಥಳೀಯರು ಮತ್ತು ಭಕ್ತರು ಆರೋಪಿಸಿ ಸ್ವತಂತ್ರ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿದ್ರು. ಈ ಗಲಾಟೆಯಲ್ಲಿ ರಜತ್ ಮೇಲೆಯೂ ಹಲ್ಲೆ ನಡೆದಿದೆ ಎನ್ನಲಾಗಿದೆ. ಪೊಲೀಸರು ಗಲಾಟೆಯನ್ನು ನಿಯಂತ್ರಿಸೋಕೆ ಲಘು ಲಾಠಿ ಚಾರ್ಜ್ ನಡೆಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಈ ಘಟನೆ ಸಂಬಂಧ ಶಾರದಾ ಭಟ್ ಅನ್ನೋರು ಸಾಮಾಜಿಕ ಜಾಲತಾಣದಲ್ಲಿ ಬಿಗ್ ಬಾಸ್ ರಜತ್ ಅವರ ಪತ್ನಿ ಹೆಸರು ಅಕ್ಷತಾ. ಇವರು ರಜತ್ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ದಾರೆ. ಈ ದಂಪತಿಗಳಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗು. ಗಂಡ ಬೇಕು ಅಂತಂದ್ರೆ ರಿಟರ್ನ್ ಕರ್ಸ್ಕೊಳ್ಳಿ ಅಕ್ಷತಾ ಅವರೇ, ಇದು ಮಂಡ್ಯ ಅಲ್ಲ ಕರಾವಳಿ ಅಂತ ಪೋಸ್ಟ್ ಮಾಡಿದ್ರು. ಇನ್ನು ರಜತ್ ದಂಪತಿ ಜೀವ ಬೆದರಿಕೆ ಅಂತ ಇದನ್ನ ಪರಿಗಣಿಸಿದ್ದಾರೆ. ಆದ್ರೆ ಶಾರದಾ ಭಟ್ ಸ್ಪಷ್ಟನೆ ಕೊಟ್ಟಿದ್ದು, ಗಲಾಟೆಯಲ್ಲಿ ಭಾಗಿಯಾಗೋದು ಸರಿಯಲ್ಲ, ಮನೆಗೆ ಕರೆಸ್ಕೊಳ್ಳಿ ಎಂದಿದ್ದೇನೆ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿದ್ದಾರೆ.
ಸದ್ಯ ಈ ಪ್ರಕರಣ ಸಂಬಂಧ ದೂರು ದಾಖಲಾಗಿದೆ. ಇನ್ನು ಈ ಬಗ್ಗೆ ರಜತ್ ಪತ್ನಿ ಅಕ್ಷತಾ eedina.com ಜೊತೆ ಮಾತಾಡಿದ್ದಾರೆ.
Madam, actually first of all ಹೋಗ್ಬೇಕಾದ್ರೇ ನಂಗೆ ತುಂಬ ಭಯ ಆಗಿತ್ತು. ಅವ್ರಿಗೆ ಹೋಗಬೇಡಿ ಅಂತಲೇ ನಾನು ಹೇಳಿದ್ದಿದ್ದು. ಬಟ್ ಅವರು ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಕೊನೆಗೆ ಟೈಮ್ ಮಾಡ್ಕೊಂಡು ಅವ್ರು ಹೋಗಿ ಬಂದರು. ಇಷ್ಟು ದಿವಸ ಯಾಕೆ ಹೋಗಿಲ್ಲ ಹೋಗಿಲ್ಲ ಅಂತ ತುಂಬ ಜನ ಕೇಳ್ತಿದ್ರು. ಬಟ್ ಟೈಮ್ ಕನ್ಸ್ಟ್ರೇನ್ಸಿಂದ ಹೋಗಿಲ್ಲ ಹೊರತು ಅವರು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆಯಿಂದನೂ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದವ್ರು ಅವರು. ಅದಾದಮೇಲೆ ನಂತರ ಹೋದರು ಬಂದರು. ಆಮೇಲೆ ಹೋದಾದ್ಮೇಲೆ ಗಲಾಟೆ ಆಗಿದ್ದು ಅದು ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, ಬಟ್ ಗಲಾಟೆನೂ ಆಯಿತು ಅಲ್ಲಿ. ತುಂಬಾ ಭಯ ಆಗಿತ್ತು ನಮಗೆ ಮನೆಯವ್ರಿಗೆಲ್ಲರಿಗೂ. ಹೋದಾಗಿಂದನೂ ತುಂಬ ಕಾಲ್ಸ್ ಮಾಡ್ತಾನೆ ಇದ್ವಿ, ಆಯಿತಾ ಮುಗೀತಾ, ಬರ್ತಾಯಿದ್ದೀರಾ ಬರ್ತಾಯಿದ್ದೀರಾ ಅಂತ. ಗಲಾಟೆ ಆದಮೇಲಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅದಾದಮೇಲೆ ಏನೂ ಇಲ್ಲ, ಅವರು ಕಳಿಸ್ಬಿಟ್ರು ನನ್ನನ್ನು, ಆರಾಮಾಗಿ ಬರ್ತಾಯಿದ್ದೀನಿ ಅಂದರು. ಸೊ ಅಲ್ಲಿಗೆ ಮುಗ್ದೋಗಿತ್ತದು. ಅವ್ರು ಹೋದರು, ಸೌಜನ್ಯನ ಮೀಟ್ ಮಾಡಿಕೊಂಡ್ರು, ಬಂದರು, ಅಷ್ಟಕ್ಕೆ ಅಲ್ಲಿ ಕ್ಲೋಸ್ ಆಗಿತ್ತು ಚಾಪ್ಟ್ರು. ಮಾರ್ನಿಂಗ್ ತುಂಬ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮ ಊರು ಮಂಡ್ಯದಿಂದ ತುಂಬಾ ಕಾಲ್ಸ್ ಬರ್ತಾಯಿತ್ತು. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳನ್ನು, ಕೋ ಆರ್ಟಿಸ್ಟ್ಗಳನ್ನು ಎಲ್ಲ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಆಮೇಲೆ ತ್ರಿವಿಕ್ರಮ್ ಕೂಡ ಮಂಡ್ಯದಲ್ಲೇ ಶೂಟ್ ಮಾಡ್ತಾ ಇರೋದು ಅವ್ರದ್ದು ಒಂದು ಸೀರಿಯಲ್ಲು. ಸೊ ಅವ್ರಿಗೂ ತುಂಬ ಜನ ಹುಡುಗರೆಲ್ಲ ಹೋಗಿ ಅಣ್ಣಂಗೆ ಫೋನ್ ಮಾಡಿ ಮಾತಾಡಿ ಏನಕ್ಕೆ ಅಂತ, ಏನು ವಿಷಯ ಅಂತ ನೋಡಿದಾಗ ಯಾರೋ ಒಂದು ಸ್ಕ್ರೀನ್ಶಾಟ್ ಕಳಿಸಿದ್ರು, ಹಿಂಗೆ ಶಾರದಾ ಭಟ್ ಅಂತ ಯಾರೋ ಒಬ್ಬಳು ಲೇಡಿ, she is like ಇವರು ರಜತ್ ಪತ್ನಿ ಅಕ್ಷಿತಾ, ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ಅವ್ರ ಹೆಸರು ಅದು ನಂದು ಅವ್ರದ್ದು ಚೆನ್ನಾಗಿರೋ ವೀಡಿಯೋ ಹಾಕಿ ಅದಾದಮೇಲೆ ಎಡಿಟ್ ಮಾಡಿ ನಿಮಗೆ ಗಂಡ ಬೇಕು ಅಂದರೆ ನೀವು ಕರ್ಸ್ಕೊಳ್ಳಿ, ಅದೊಂದು ಪಾಯಿಂಟು. ಆಮೇಲೆ ಇಲ್ಲ ಅಂದರೆ ಕೇಸರಿ ಬಣ್ಣ ಮಾಡಿ ಕಳಿಸ್ತೀವಿ, ಅಂದರೆ ಏನು ರಕ್ತದ ಇದರಲ್ಲಿ ಕಳಿಸ್ತೀವಿ ಅನ್ನೋ ಥರ. ಆಮೇಲೆ ಇನ್ನೊಂದೇನೆಂದರೆ ಸಿಲಿಂಡ್ರ್ ಮೂಟೆ ಕಟ್ಟಿ ಸಿಲಿಂಡ್ರ್ ಹಾಕಿ ಉಡಾಯಿಸ್ಬೇಕಾಗತ್ತೆ. ಎಂಥ ಪದಗಳು ಯೂಸ್ ಮಾಡಿದ್ದಾರೆ ಅಂದರೆ ಎವ್ರಿಥಿಂಗ್ is threatening only. ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಹೋಗಿ ಥ್ರೆಟ್ನಿಂಗ್ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು, ಅವ್ರಿಗೆಷ್ಟು ಅಂದರೆ ಸಪೋರ್ಟ್ ಇರಬೇಕು ಅಂತ ನಾವು ಇದರಲ್ಲೇ ತಿಳ್ಕೊಬೋದು. ನಿನ್ನೆ ಫಸ್ಟ್ ಆಫ್ ಆಲ್ ಎಲ್ಲರ ಮುಂದೆ ಅದು ಮಧ್ಯಾಹ್ನದ ಹೊತ್ತಲ್ಲೇ ಅಂಥ ಒಂದು ದುರ್ಘಟನೆ ನಡೀತು. ಅದಾದಮೇಲೆ ಇದು ಓಪನ್ ಆಗಿ ಮಾಡ್ತಾಯಿದ್ದಾರೆ ಅಂದರೆ ಇವರೆಲ್ಲ ಒಂದು ಗ್ಯಾಂಗ್ ಅನಿಸುತ್ತೆ. They all formed one gang. ಇದಕ್ಕೆ ನಾವೆಲ್ಲ ನಿಂತ್ಕೊಂಡು ಮಾಡಬೇಕು ಅಂತ ಏನೋ ಅವರು ಪ್ಲ್ಯಾನ್ ಹಾಕಿರ್ಬೋದು. ಬಟ್ ನನ್ನನ್ನು ಅಥವಾ ನನ್ನ ಮಕ್ಕಳನ್ನ ಅಥವಾ ಮಂಡ್ಯನ ಎಸ್ಪೆಷಲಿ ಎಳೆಯೋ ಅವಶ್ಯಕತೆ ಅವ್ರಿಗಿರಲಿಲ್ಲ ಅನಿಸುತ್ತೆ. ಇವಾಗ ಸ್ಟೇಟ್ ಸ್ಟೇಟ್ ಜಗಳ ಆಡಬೇಕಾ? ಈಗ ಇದೇ ಈ ಜಗಳನೇ ದೊಡ್ಡ ಜಗಳ ಆಗಿದೆ, ಇದೇ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿದೆ. ಹೌದು, ಅದು ಮಂಡ್ಯ ನಿಮಗೆ ಗೊತ್ತಿಲ್ಲ, ಬೆಳಗ್ಗೆಯಿಂದ ನನಗೆ ಎಷ್ಟು ಕಾಲ್ಸ್ ಬರ್ತಾಯಿದೆ ಅಂದರೆ, ಅಕ್ಕ ಹೋಗೋಣ, ಅಣ್ಣ ಏನಣ್ಣ ಇದು, ಯಾಕೆ ಸುಮ್ಮನೆ ಇದ್ದೀರಾ ಅಣ್ಣ, ಹಂಗೆ ಹಿಂಗೆ ಅಂತ ತುಂಬ, ನಾವು ಹೋಗ್ತೀವಿ, ನಾವು ಮಾತಾಡ್ತೀವಿ, ಯಾಕೆ ಬಿಡ್ತಿದ್ದೀರಾ ನೀವು, ಮಂಡ್ಯ ಬಗ್ಗೆ ಹೆಂಗೆ ಮಾತಾಡೋದು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕರಾವಳಿಯವರು ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಅಕ್ಕ ಇವ್ರು ಏನಕ್ಕೆ ಹಿಂಗೆ ಮಾತಾಡಿದ್ದಾರೋ ಗೊತ್ತಿಲ್ಲ, ಸುಮ್ಮನೆ ಕರಾವಳಿ ಹೆಸರು ಹಾಳು ಮಾಡ್ತಾಯಿದ್ದಾರೆ, ಆಮೇಲೆ ಇದನ್ನು ಸ್ಟೇಟು ಒಂದು ಫೈಟ್ ಥರ ಮಾಡ್ತಾಯಿದ್ದಾರೆ ಇವರು, ಇದನ್ನೆಲ್ಲ ದಯವಿಟ್ಟು ಪ್ರೋತ್ಸಾಹ ಮಾಡಬೇಡಿ ಹಂಗೆ ಹಿಂಗೆ. ಆಬ್ವಿಯಸ್ಲಿ ಅಲ್ವಾ, ಇವಾಗ ಇರೋದೇ ದೊಡ್ಡ ತಲೆನೋವಾಗಿದೆ ನಮಗೆ, ಅದ್ರಲ್ಲಿ ಇದರ ಅವಶ್ಯಕತೆ ಏನಿದೆ ಹೇಳಿ?
ಮೇಡಮ್, ಈ ಪ್ರಕರಣ ದಿಕ್ಕು ತಪ್ಪಿಸೋದಕ್ಕೆ ಏನಾದ್ರು ಕೋಮುವಾದ ಮಾಡುವಂಥ ನಿಮಗೆ ಅನಿಸ್ತಿದೆಯಾ ಮೇಡಮ್?
ಹೌದು ಹೌದು, ಆಬ್ವಿಯಸ್ಲಿ ಇವಾಗ ಇದು ಪೀಕ್ ಆಫ್ the ಸಿಚುವೇಷನಲ್ಲಿದೆ. ಅಂದರೆ ಇವಾಗ ನಡೀತಿರೋ ಒಂದು ನ್ಯೂಸಲ್ಲಿ ಇದೊಂದು ಪೀಕಲ್ಲಿದೆ. ಅದು ನಿನ್ನೆ ಆಗಿದ್ದು ಒಂದು ಘಟನೆ ಅಂತೂ ಇದು ಅತಿರೇಕಕ್ಕೆ ಹೋಗಿದೆ ಅದು.
ಮೇಡಮ್, ನಿನ್ನೆ ಆಗಿದೆ ಈ ಘಟನೆಯ ಆಧಾರದಲ್ಲಿ ಇಡೀ Dharmasthala ದಲ್ಲಿ ನಡೆದಿದೆ ಅಂತ ಹೇಳಲಾಗುವ ಏನೆಲ್ಲ ಅನಾಚಾರಗಳಿದಾವೋ ಅದ್ರ ಬಗ್ಗೆ ನಿಮ್ಗೆ ಸೂಕ್ಷ್ಮವಾಗಿ ಏನ್ ಅನ್ನಿಸ್ತಾ ಇದೆ?
ಮೇಡಮ್, ನನಗೆ ಆ ಕ್ಷೇತ್ರದ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಕ್ಷೇತ್ರದ ಬಗ್ಗೆ ಅಲ್ಲ, ಅಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ.
ಅಂದರೆ Dharmasthala ಅಂತಲೂ ನನಗೆ ಬೇಕಾಗಿಲ್ಲ. ಯಾಕಂದರೆ ನನಗೆ ಅಲ್ಲಿ ಏನು ನಡೆದಿದೆ ಅದು ನಿಜಾನ, ಅದು ಸತ್ಯನಾ, ಅಥವಾ ಅವ್ರು ಭೀಮಾ ಅನ್ನೋರು ಯಾರೋ ಬಂದಿದ್ದಾರಲ್ವ, ಅವರು ಎಷ್ಟರ ಮಟ್ಟಿಗೆ ತೋರಿಸಿದ್ದಾರೆ, ಅಲ್ಲಿ ಏನು ನಡೀತಿದೆ, ಸೊ ಅದು ಏನೂ ಯಾರು ಅಲ್ಲಿ ಫಸ್ಟ್ ಆಫ್ ಆಲ್ ಪೊಲೀಸವರು ಕೂಡ ಇನ್ನೂ ಏನೂ ಆಚೆ ಬಿಟ್ಕೊಟ್ಟಿಲ್ಲ. ಆಮೇಲೆ ಅದೇನು ಫ್ಯಾಕ್ಟ್ಸ್ ಏನು ಅಥವಾ ಸುಳ್ಳೇನು ಅಥವಾ ನಿಜ ಏನು ಅನ್ನೋದನ್ನು ಇನ್ನೂ ಯಾರೂ ಹೇಳಿಲ್ಲ, ಅಥವಾ ಇನ್ವೆಸ್ಟಿಗೇಷನಲ್ಲಿ ಏನು ನಡೀತಿದೆ ಅನ್ನೋದನ್ನು ಯಾರಿಗೂ ಹೇಳ್ತಾ ಇಲ್ಲ. ಸೊ ಆದ್ದರಿಂದ ಅದ್ರ ಬಗ್ಗೆ ಮಾತಾಡೋದಕ್ಕೆ ನನಗಿಷ್ಟ ಇಲ್ಲ. ನನಗೆ ಬೇಸಿಕಲಿ ಏನಂದರೆ ಸೌಜನ್ಯಾಗಾಗಿದೆ, ಅದು ಲಿಟ್ರಲಿ it's scene. So ಅದೊಂದು ವ್ಯಕ್ತಿಗೆ ಹಿಂಗಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಫ್ಯಾಕ್ಟ್ ಅದು. ಸೊ ಅದಕ್ಕೋಸ್ಕರ ನನಗೆ ಬೇಜಾರಷ್ಟೇ.
ಈಗ ಆ ಕುಟುಂಬಕ್ಕೆ ಧೈರ್ಯ ತುಂಬಿ ನೀವು ಅದ್ರ ಪರವಾಗಿ ದನಿ ಎತ್ತಕ್ಕೆ ಹೋಗಿನೇ ನಿಮ್ಮ ಸಂಗಾತಿಗೆ ಇಂಥದ್ದೊಂದು ಥ್ರೆಟ್ ಬಂದಿದೆ.
ಹೌದು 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 ಹೌದು
ಸ್ವತಃ ಮಗಳನ್ನ ಆ ಥರದಲ್ಲಿ ಕಳ್ಕೊಂಡಂತಹ ಆ ತಾಯಿಗೆ ಇಷ್ಟು ವರ್ಷ ಏನ್ ಪರಿಸ್ಥಿತಿ ಹೆಂಗಿರ್ಬೋದು ಅಂತ ನಿಮ್ಗೆ ಇಮ್ಯಾಜಿನ್ ಮಾಡ್ಕೊಂಡು ನೋಡಿದ್ರೆ ಏನು?
ಹೌದು ಮೇಡಮ್, ನಾನು ಅಂದರೆ ಆ ವಿಡಿಯೋ ನೋಡಿದಾಗ, ಅಂದರೆ ಒಂದು ಕ್ರಿಯೇಟ್ ಮಾಡಿದ್ರಲ್ಲ, ಅದನ್ನು ನೋಡಿದಾಗ ನಾನು ಲಿಟ್ರಲಿ 2-3 ಡೇಸ್ ತೊಗೊಂಡಿದ್ದೀನಿ ಅದರಿಂದ ಆಚೆ ಬರೋದಕ್ಕೆ. ಅದು ಬಿಡಿ, ಅವ್ರು ಓಕೆ, ಅವರೊಬ್ಬರು ಕ್ರಿಯೇಟ್ ಮಾಡಿ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ತಾಯಿನೇ ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ತಾಯಿ ಹೇಳಿದಾಳಲ್ವ, ಅವರ ಹೆಂಗೆ ಮರ್ಮಾಂಗಗಳನ್ನ ಮಾಡಿದ್ರು, ಎಷ್ಟು ಬ್ರುಟಲಾಗಿ ಮಾಡಿದರು ಅಂತ ಹೇಳಿದಾರಲ್ವ. ಅದನ್ನು ಕೇಳಿಸ್ಕೊಂಡಾಗ ಎಷ್ಟು ಸಂಕಟ ಆಗಿರಬೇಕು. ಎಲ್ಲರಿಗೂ ಹೆಣ್ಮಕ್ಳು, ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ. ಈ ಸೊಸೈಟಿಲಿ ಹೆಂಗೆ ಬೆಳೆಸೋದಪ್ಪ ಅನ್ನೋದನ್ನೇ ಭಯ ಆಗಕ್ಕೆ ಸ್ಟಾರ್ಟ್ ಆಗೋಗಿದೆ ಇವಾಗ.
ನನ್ನ ಫೇವ್ರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದ್ರ ಭಾಗವಾಗಿ ಇವತ್ತಿನ ಒಂದು ಖಂಡನ ಸಭೆ ಆಗಿದೆ.
ಪಾಪ.
ಈ ನಿಮ್ಗೆ ಥ್ರೆಟ್, ನಿನ್ನೆ ಆಗಿದ್ದ ಘಟನೆ ಎಲ್ಲ ಇಟ್ಕೊಂಡು Dharmasthala ಕ್ಕೆ ಒಂದು ಜಾಥಾ ಹೋಗ್ತಾ ಇದೆ. ಇಡೀ ಸೌಜನ್ಯ ಕುಟುಂಬಕ್ಕೆ Dharmasthala ದಲ್ಲಿ ಯಾರೆಲ್ಲರೂ ಸಂತ್ರಸ್ತಿದ್ದಾರೋ ಅವರ ಪರವಾಗಿ ಮತ್ತು ನಿನ್ನೆ ಭಾರಿ ದೊಡ್ಡ ಮಟ್ಟದಲ್ಲಿ ದಾಳಿಗೊಳಗಾದಂತಹ ಯೂಟ್ಯೂಬ್ ಅವರು ಪತ್ರಕರ್ತರ ಭಾಗವಾಗಿ ಸೊ ಅಂಥದ್ದೊಂದು ಜಾಥಾದಲ್ಲಿ ತಾವು ಭಾಗವಹಿಸ್ತೀರಾ?
ಹೌದು ಹೌದು ಹೌದು. ಹಾಂ ಸರ್ ಮೇಡಮ್, ಅಂದರೆ ನನಗೆ ಆದರೆ ಖಂಡಿತ ಭಾಗವಹಿಸ್ತೀನಿ. ಯಾಕಂದರೆ ಮಕ್ಕಳು ಇನ್ನೂ ಚಿಕ್ಕವರಿಬ್ಬರು. ಸೊ ಅಕಸ್ಮಾತ್ ಇಲ್ಲ ಅಂದ್ರೂ ರಜತ್ ಅವರಂತೂ ಖಂಡಿತ ಹೋಗೇ ಹೋಗ್ತಾರೆ. ಸೊ ಅವ್ರ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೋ ನಾನು ಆ ಸಪೋರ್ಟ್ ಮಾಡೇ ಮಾಡ್ತೀನಿ.
ವುಮೆನ್ ಕಮಿಷನ್ ಕಾಂಟ್ಯಾಕ್ಟ್ ಮಾಡಿದೆ ಮೇಡಮ್ ನಿಮ್ಮ ಈ ವಿಚಾರ
ನಾಗಲಕ್ಷ್ಮಿ ಮ್ಯಾಮು ಆ್ಯಕ್ಚುಲಿ ಕಾಂಟ್ಯಾಕ್ಟ್ ಮಾಡಬೇಕು, ಇವಾಗ ಜಸ್ಟ್ ಬರಬೇಕಾದ್ರೆ ಹಂಗೆ ಅಂದ್ಕೊಂಡೆ ಅವ್ರಿಗೆ ಕಾಲ್ ಮಾಡಬೇಕು ಅಂತ. ತುಂಬ ಒಳ್ಳೆಯ ಫ್ರೆಂಡ್ ಅವರು. ಸೊ ಕಾಲ್ ಮಾಡಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಫಸ್ಟು ಸೆನ್ ವೆಸ್ಟಲ್ಲಿ ಉಮಾರಾಣಿ ಮ್ಯಾಮ್ ಅಂತ ಇದ್ದಾರೆ. ಸೊ ಅವರೂ ತುಂಬ ಒಳ್ಳೆ ನಮಗೆ ಸ್ನೇಹಿತರು. ಸೊ ಆದ್ದರಿಂದ ತುಂಬ ಕೋಆಪ್ರೇಟ್ ಮಾಡ್ತಾರೆ, ತುಂಬ ಚೆನ್ನಾಗೇ ಕೇಸಸ್ನ ಹ್ಯಾಂಡಲ್ ಮಾಡ್ತಾರೆ. Because ನಂದು ಫಸ್ಟ್ ಸೈಬರ್ ಕ್ರೈಮ್ದು ರಜತದ ಇನ್ಸಿಡೆಂಟ್ ಆದಾಗ ಅವರೇ ಹ್ಯಾಂಡಲ್ ಮಾಡಿದ್ದು, ವಿತಿನ್ 24 ಅವರ್ಸ್ ಮಾಡಿದರು. ಸೊ ಈ ಕೇಸ್ನು ಅದೇ ಥರ ಸೀರಿಯಸ್ಸಾಗಿ ತೊಗೊಂಡು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.